ಯಾಕೆ, ಯಾವ್ಯಾವ ಪ್ರಕರಣದಲ್ಲಿ ಏನಾಗಿದೆ ಅನ್ನೋದ್ರ ಇನ್ ಡೀಟೇಲ್ ಮಾಹಿತಿಯನ್ನ republic kannada ನಿಮ್ಮ ಮುಂದೆ ಇಡ್ತಾ ಇದೆ. ಮೂರು ಪ್ರತಿಷ್ಠಿತ ಪ್ರಕರಣಗಳಲ್ಲಿ ತೀವ್ರ ಮುಖಭಂಗಕ್ಕೊಳಗಾಗಿದೆ ಪೊಲೀಸ್ ಇಲಾಖೆ. ಗ್ರೌಂಡ್ಸ್ ಆಫ್ ಅರೆಸ್ಟ್ ನೀಡಿಲ್ಲ ಎಂಬ ಕಾರಣಕ್ಕೆ ಜಾಮೀನು ಮಂಜೂರಾಗಿದೆ. ನಿಜವಾಗಿಯೂ ಪೊಲೀಸರಿಗೆ ಇದರ ಬಗ್ಗೆ ಮಾಹಿತಿ ಇಲ್ವಾ? ಇದ್ದು ಕೂಡ ನಿರ್ಲಕ್ಷ್ಯ ಮಾಡ್ಬಿಟ್ರ? ಅಥವಾ ರಾಜಕೀಯ ಒತ್ತಡಕ್ಕೆ ಮಣಿದು ಖಾಕಿಗೆ ಈ ರೀತಿ ಮುಖಭಂಗ ಆಯ್ತಾ? ಗೊತ್ತಿಲ್ಲ. ಒಟ್ನಲ್ಲಿ ಪೊಲೀಸರಿಗೆ ಅತಿ ದೊಡ್ಡ ತಲೆನೋವಾಗ್ತಾ ಇದೆ ಗ್ರೌಂಡ್ ಆಫ್ ಅರೆಸ್ಟ್ ಯಾಕೆ ಅನ್ನೋದ್ರ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ರೇಣುಕಾ ಸ್ವಾಮಿ ಕೊಲೆ ಕೇಸಲ್ಲಿ ಡಿ ಗ್ಯಾಂಗು ಕೂಡ ಆರಾಮಾಗಿ ರೆಗ್ಯುಲರ್ ಬೇಲ್ ಸಿಕ್ತಪ್ಪ ಹದಿನೇಳು ಜನ ಆರೋಪಿಗಳಿಗೆ. ಇನ್ನು ಸಿ ಟಿ ರವಿ ಬಂಧನ ಪ್ರಕರಣದಲ್ಲೂ ಪ್ರಕರಣದಲ್ಲೂ ಕೂಡ ಜಾಮೀನು ಮಂಜೂರಾಗಿದೆ. Aishwarya Gowda ಪ್ರಕರಣದಲ್ಲೂ ಕೂಡ ಪೊಲೀಸರು ಎಡವಟ್ ಮಾಡಿಕೊಂಡಿದ್ದಾರೆ. ಐಶ್ವರ್ಯರನ್ನ ಎಂಟು ದಿನ ಕಸ್ಟಡಿಗೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಕೊಟ್ಟಿತ್ತು. ಆದ್ರೆ ಲಿಖಿತವಾಗಿ ಗ್ರೌಂಡ್ಸ್ ಆಫ್ ಅರೆಸ್ಟ್ ನೀಡಲಿಲ್ಲ ಪೊಲೀಸರು. ಆ ಕಾರಣಕ್ಕೆ ಅವರಿಗೆ ಮಧ್ಯಂತರ ಬೇಲ್ ಸಿಕ್ಬಿಡ್ತು High Court ನಿಂದ. ಯಾಕೆ ಪೊಲೀಸರ ಈ ಎಡವಟ್ಟುಗಳಾಗ್ತಾ ಇದೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಅನ್ನೋದು ಪ್ರಶ್ನೆ. ಯಾರ್ದು ಒತ್ತಡಕ್ಕೊಳಗಾಗ್ತಾ ಇದೆಯಾ ಪೊಲೀಸ್ ಇಲಾಖೆ ಅಂತ. ಇನ್ನು ಐಶ್ವರ್ಯ ವಂಚನೆ ಜಾಲ ಬಗದಷ್ಟು ಬಯಲಾಗ್ತಾ ಇದೆ. ಐನಾಯ್ತಿ ಐಶ್ವರ್ಯ ವಿರುದ್ಧ ಕೇಸ್ ಮೇಲೆ ಕೇಸ್ಗಳು ದಾಖಲಾಗ್ತಾನೆ ಇದೆ. ಇದೀಗ ಮಂಡ್ಯದಲ್ಲೂ ಕೂಡ ವಂಚನೆಯ ಪ್ರಕರಣ ಒಂದು ದಾಖಲಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಐಶ್ವರ್ಯ ವಿರುದ್ಧ ಮಂಡ್ಯದಲ್ಲೂ ಕೇಸ್ ದಾಖಲು. ಎಫ್ಐಆರ್ನಲ್ಲಿ ಐಶ್ವರ್ಯಾಳ ನವರಂಗಿ ಆಟ ಬಯಲು. ಚಿನ್ನಾಭರಣ ವಂಚನೆ ಕೇಸ್ನಲ್ಲಿ ಜೈಲು ಸೇರಿದ್ದ ವಂಚಕಿ Aishwarya Gowda ಮಧ್ಯಂತರ ಬೇಲ್ ಪಡೆದು ರಿಲೀಸ್ ಆಗಿದ್ದಾಳೆ. ಇದರ ಬೆನ್ನಲ್ಲೇ ಐಶ್ವರ್ಯ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಾಗಿದೆ. ಮಂಡ್ಯದಲ್ಲಿ ವಂಚನೆ ಕೇಸ್ ದಾಖಲಾಗಿದ್ದು ಎಫ್ಐಆರ್ನಲ್ಲಿ ಐಶ್ವರ್ಯಾಳ ನವರಂಗಿ ಆಟ ಬಯಲಾಗಿದೆ. ಐಶ್ವರ್ಯ ಗೌಡಗೆ ಕಾಂಗ್ರೆಸ್ ಅಲ್ಲದೆ ಜೆಡಿಎಸ್ ನಾಯಕರು ಅತ್ಯಾಪ್ತರಂತೆ. ಹೀಗೆ ಹೇಳಿಕೊಂಡು ವಂಚನೆ ಮಾಡುತ್ತಿದ್ದುದು ಬೆಳಕಿಗೆ ಬಂದಿದೆ. ಹಣ ಕೊಟ್ಟವರಿಗೆ ಐಶ್ವರ್ಯ ತಾನು ಪ್ರಭಾವಿ ಎಂದು ನಂಬಿಸಿದ್ದೇ ರೋಚಕವಾಗಿದೆ. ಡಿಕೆ ಸುರೇಶ್ ತಂಗಿ ಎಂದು ಪರಿಚಯಿಸಿಕೊಂಡಿದ್ದ ಐಶ್ವರ್ಯ ತನಗೆ ಎಚ್ಡಿಕೆ ಕುಟುಂಬಸ್ಥರು ಚಿರಪರಿಚಿತ ಎಂದು ಬಿಲ್ಡಪ್ ಕೊಟ್ಟಿದ್ಲಂತೆ. ಎಫ್ಐಆರ್ನಲ್ಲಿ ನಿಖಿಲ್ ಅನಿತಾರೊಂದಿಗಿನ ಈಕೆಯ ನಂಟಿನ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಐವತ್ತೈದು ಲಕ್ಷ ಪಡೆದು ವಂಚನೆ ಆರೋಪದಲ್ಲಿ ರವಿಕುಮಾರ್ ಹಾಗೂ ಪೂರ್ಣಿಮಾ ಎಂಬುವವರಿಂದ ದೂರು ದಾಖಲಾಗಿದೆ. ದೂರಿನಲ್ಲಿ ಐಶ್ವರ್ಯ ಪರಿಚಯ ಹಾಗೂ ಆಕೆ ಬಿಲ್ಡಪ್ ಬಗ್ಗೆ ವಿವರಣೆ ಮಾಡಲಾಗಿದೆ. ನನಗೆ ಎಲ್ಲರೂ ಗೊತ್ತು, ನಿಮಗೇನಾದ್ರೂ ಆಗಬೇಕಿದ್ರೆ ಹೇಳಿ, ಹೀಗೆ ಪರಿಚಯಿಸಿಕೊಂಡು ಐಶು ಎಟ್ ನವ್ಯಶ್ರೀ ಮನೆಗೆ ಎಂಟ್ರಿ ಕೊಡ್ತಿದ್ಲು. ನವ್ಯಾಳ ಬಣ್ಣದ ಮಾತಿಗೆ ದೂರುದಾರರಿಬ್ಬರು ಮರುಳಾಗಿದ್ರು. ರವಿಕುಮಾರ್ ಪೂರ್ಣಿಮಾಗೆ ತಿಳಿಯದಂತೆ ಹಣ ಪಡೆದು ವಂಚಿಸಿದ್ದಾಳೆಂದು ದೂರು ದಾಖಲಿಸಿದ್ದಾರೆ.
ಹಣ ಕೊಡೋರ ಮುಂದೆ ನವರಂಗಿ ಆಟ ಆಡ್ತಿದ್ದ Aishwarya Gowda ವಿರುದ್ಧ ಇದೀಗ ಮಂಡ್ಯದಲ್ಲೂ ದೂರು ದಾಖಲಾಗಿದೆ. ಬೇಲ್ ಮೇಲೆ ಹೊರಬಂದಿರೋ ಈಕೆ ಮತ್ಯಾವಾಗ ಅರೆಸ್ಟ್ ಆಗ್ತಾಳೋ ಏನೋ. Anand, Republic Kannada, Mandya.
Okay Anand, ಈಗ as is Nagaraj, Anand Mandya, Nagaraj as usual story ಬರ್ತಾ ಇರುತ್ತೆ ಅದು.
Nagaraj Nagaraj ಅಪ್ಪಸಂದ್ರ.
ನೀವು ಈ ಗ್ರೌಂಡ್ಸ್ ಆಫ್ ಅರೆಸ್ಟ್ ಅನ್ನುವಂಥ ವಿಚಾರದ ಬಗ್ಗೆ ಕೆಲವು ಪಾಯಿಂಟ್ಗಳನ್ನು ಕೊಟ್ಟಿದ್ರಿ. ಪಂಕಜ್ ಬನ್ಸಾಲ್ ಪುರಕಾಯಸ್ಥ ಪ್ರಕರಣದಲ್ಲಿ ಗೈಡ್ಲೈನ್ಸ್, ಬಂಧನ ಪ್ರಕ್ರಿಯೆ ಬಗ್ಗೆ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಗೈಡ್ಲೈನ್ಸ್, ಯಾವುದೇ ವ್ಯಕ್ತಿಯ ಬಂಧನ ಮಾಡಿದರೆ ಅದರ ಮಾಹಿತಿ ಇರಬೇಕು. ಆಮೇಲೆ ನಾಲ್ಕೈದು ಹೇಳಿದರೆ, ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ಡಿ ಗ್ಯಾಂಗ್ಗೆ ಬೇಲ್, ಸಿ ಟಿ ರವಿ ಬಂಧನ ಪ್ರಕರಣದಲ್ಲಿ ಜಾಮೀನು ಮಂಜೂರು, ಐಶ್ವರ್ಯಗೌಡ ಪ್ರಕರಣದಲ್ಲೂ ಪೊಲೀಸರ ಎಡವಟ್ಟು, ಆಮೇಲೆ ಸೊ ಇದೆಲ್ಲ ಎಲ್ಲಿ ಆಗಿದ್ರೆ ಎಲ್ಲಿ ಪ್ರಭಾವಗಳಿರುತ್ತೋ, ಎಷ್ಟು ಪ್ರಭಾವಶಾಲಿಗಳು. ಈಗ ನಾನು ಪ್ರಭಾವಶಾಲಿ ಅಂತ ಇಟ್ಕೊಳ್ಳಿ, ನನಗೆ ಸಂಬಂಧಪಟ್ಟವರು ಯಾರಾದರೂ ಇಂಥದ್ದು ಸಂದರ್ಭಗಳಲ್ಲಿ ಸಿಕ್ಕಾಕೊಂಡಾಗ ನಾನು ಪ್ರಭಾವ ಬಳಸಿ ಆ ತನಿಖಾಧಿಕಾರಿಗಳನ್ನು ಹಂಗೆ ಮಾಡಬೇಡಿ ಹಿಂಗೆ ಮಾಡಿ ಅಂತ ಹೇಳ್ಬಿಟ್ಟು ಮಾಡಿಸ್ಬಿಡ್ತೀನಿ, ಅದು ಪ್ರಭಾವ. ಸಮ್ಟೈಮ್ಸ್ ಯಾರೋ ಒಂದು ಬಂದಿರ್ತಾರೆ, ಅವ್ನಿಗೇನು ಗೊತ್ತಿರೋದಿಲ್ಲ, ದುಡ್ಡು ಇಲ್ಲ, ಮತ್ತೊಂದಿಲ್ಲ, ಏನೂ ಮಾಡೋದಿಲ್ಲ, ಇಷ್ಟು ದೊಡ್ಡ ಪ್ರಕರಣ ಕೂಡ ಆಗಿರೋದಿಲ್ಲ, ಸಣ್ಣ ಪುಟ್ಟ ಪ್ರಕರಣ ಆಗಿರುತ್ತೆ, ಅವರು ವರ್ಷಾನುಗಟ್ಟಲೆ ಕೊಳಿತಾ ಇರ್ತಾರೆ.
ಹೌದು.
ಈ ದೊಡ್ಡ ದೊಡ್ಡವರು ಕಳ್ಳ ಕಾಕರು ಕಮಂಗಿಗಳೆಲ್ಲ ಆರಾಮ್ಸೆ ಹೊರಗೆ ಬರ್ತಾರೆ.
ಹ್ಮ್
ಎಲ್ಲಿ ಅದು ಎಡವಟ್ಟುಗಳಾಗೋದು? ಇವರನ್ನು ಹೆಡೆಮುರಿ ಕಟ್ಟಬೇಕು ಅಂತಂದರೆ ಏನು ಮಾಡಬೇಕಾಗತ್ತೆ? What is that grounds of arrest ಅಂದರೆ?
ಜಯಪ್ರಕಾಶ್, ನಾನು ಮೊದಲಿಗೆ ಎರಡು ಪ್ರಕರಣಗಳನ್ನ ಉದಾಹರಣೆ ಕೊಡ್ತೀನಿ. ಅದು ಇತ್ತೀಚೆಗೆ ಬೆಂಗಳೂರಲ್ಲೇ ಆಗಿದ್ದಂಥ ಪ್ರಕರಣಗಳು. ಏನು ಒಂದು ಐಶ್ವರ್ಯಗೌಡ ಪ್ರಕರಣ ಒಂದಿರ್ಬೋದು, ಮತ್ತೆ ಆ ಕಮರ್ಷಿಯಲ್ ಸ್ಟ್ರೀಟ್ ಠಾಣೆ ಅಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು ಶ್ವೇತಾ ಗೌಡ ಅಂತೇಳಿ. ಸೇಮ್ ಎರಡು, ಇಲ್ಲಿ ಎರಡೂವರೆ ಕೆಜಿ ಚಿನ್ನವನ್ನು ತೆಗೆದುಕೊಂಡು ಶ್ವೇತಾ ಗೌಡ ವಂಚನೆ ಮಾಡಿದ್ದಾಳೆ, ಮತ್ತೆ ಕೆಲವರಿಗೆಲ್ಲ ವಂಚನೆ ಮಾಡಿದ್ದಾಳೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಸೇಮ್ Aishwarya Gowda ಪ್ರಕರಣದಲ್ಲಿ ಒಂದಷ್ಟು ಪ್ರಭಾವಿಗಳು ಜಾಸ್ತಿ ಇದ್ರು, ಮತ್ತೆ ಒಂದಷ್ಟು ವಂಚಿಸಿರುವಂತ ಚಿನ್ನ ಇರ್ಬೋದು, ಹಣ ಇರ್ಬೋದು, ಇವುಗಳ ಸಂಖ್ಯೆ ಜಾಸ್ತಿ ಮಟ್ಟದಲ್ಲಿತ್ತು. ಏನು ಶ್ವೇತಾ ಗೌಡ ಅರೆಸ್ಟ್ ಆಗ್ತಾಳೆ, ಶ್ವೇತಾ ಗೌಡ ಅರೆಸ್ಟ್ ಆಗಿ ಎಂಟು ದಿನಗಳ ಪೊಲೀಸ್ ಕಸ್ಟಡಿಗೆ ಕೊಡ್ತಾರೆ. ಎಂಟು ದಿನಗಳ ಕಾಲ ಪೊಲೀಸರ ಕಸ್ಟಡಿಯಲ್ಲಿದ್ದು ವಿಚಾರಣೆಯನ್ನ ಎದುರಿಸ್ತಾರೆ. ಅದೇ ಐಶ್ವರ್ಯಗೌಡ ಪ್ರಕರಣಕ್ಕೆ ಬಂದಾಗ ಕೇವಲ ಕಸ್ಟಡಿಗೆ ಕೊಟ್ಟ ಮೊದಲನೇ ದಿನವೇ High Court ಆಕೆಗೆ ಮಧ್ಯಂತರ ಜಾಮೀನನ್ನ ನೀಡ್ತದೆ. ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಸರಿಯಾಗಿ ಪ್ರಾಪರ್ ಗೈಡ್ಲೈನ್ಸ್ ಗಳನ್ನ ಫಾಲೋ ಆಗಿಲ್ಲ ಅಂತೇಳಿ ಪುರ್ಕಾಯಸ್ಥ ಪ್ರಕರಣ ಇರ್ಬೋದು ಅಥವಾ ಪಂಕಜ್ ಬನ್ಸಾಲ್ ಪ್ರಕರಣ ಇರ್ಬೋದು, ಇಲ್ಲಿ ಸುಪ್ರೀಂ ಕೋರ್ಟ್ ಒಂದಷ್ಟು ಗೈಡ್ಲೈನ್ಸ್ ಅನ್ನ ಹೇಳುತ್ತೆ. ಏನಂತಂದ್ರೆ ಯಾವುದೇ ಆರೋಪಿಯನ್ನ ಪೊಲೀಸರು ಅರೆಸ್ಟ್ ಮಾಡ್ತಾ ಇದ್ರೆ ಪರ್ಟಿಕ್ಯುಲರ್ ಅಫೆನ್ಸ್ಗೆ ಸಂಬಂಧಿಸಿದಂತ ಆದಾಗ ಅವ್ರಿಗೆ ಗೊತ್ತಿರುವಂತ ಭಾಷೆಯಲ್ಲಿ ಅವರನ್ನ ಬಂಧಿಸ್ಲಿಕ್ಕಿರ್ತಕ್ಕಂಥ ಆಧಾರಗಳೇನು, ಯಾವ ಕಾರಣಕ್ಕೆ ಬಂಧಿಸಲಾಗ್ತಾ ಇದೆ, ಇದನ್ನ ಲಿಖಿತವಾಗಿ ಅವ್ರಿಗೆ ಕೊಡಿ, ಅವ್ರಿಗೆ ಗೊತ್ತಿರೋ ಭಾಷೆಯಲ್ಲಿ ಅಂತೇಳಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಕೆಲವೊಂದು ಪ್ರಕರಣಗಳಲ್ಲಿ ಇದನ್ನ ಫಾಲೋ ಮಾಡಲ್ಲ ತನಿಖಾಧಿಕಾರಿಗಳು, ಅದು ಪ್ರಭಾವಕ್ಕೆ ಒಳಗಾಗಿ ಫಾಲೋ ಮಾಡಲ್ವಾ ಅಥವಾ ಇವ್ರಿಗೆ ಅದ್ರ ಬಗ್ಗೆ ಜ್ಞಾನನೇ ಇಲ್ವಾ ಅನ್ನೋದು ಸಂಶಯ. ಯಾಕಂತಂದ್ರೆ ಏನು ದರ್ಶನ್ ಕೇಸಲ್ಲಿ ಸಾಕಷ್ಟು ಅತ್ಯುತ್ತಮವಾದ ತನಿಖೆ ಆಯ್ತು ಅಂತ ಹೇಳ್ತೀವಿ. ಆದ್ರೆ High Court ಏಳು ಜನ ಆರೋಪಿಗಳಿಗೆ ಬೇಲ್ ಕೊಟ್ಟಾಗ ಈ ಒಂದು ಅಂಶವನ್ನು ಹೇಳ್ತದೆ, ಇಲ್ಲಿ ಲಿಖಿತ ರೂಪದಲ್ಲಿ ಗ್ರೌಂಡ್ಸ್ ಆಫ್ ಅರೆಸ್ಟ್ ಅನ್ನ ಆರೋಪಿಗಳಿಗೆ ಕೊಟ್ಟಿಲ್ಲ, ಇದು ಒಂದು ಕಾರಣ ಜಾಮೀನು ನೀಡೋದಕ್ಕೆ ಅಂತೇಳಿ. ಹೀಗಾಗಿ ಎರಡು ಅನುಮಾನಗಳಿದಾವೆ. ಒಂದು, ಕೇವಲ ಪ್ರಭಾವಿಗಳ ಕಾರಣಕ್ಕಾಗಿ ಈ ರೀತಿ ಆಗ್ತಾ ಇದೆಯಾ, ಅಥವಾ ಪೊಲೀಸರಿಗೆ ಈ ಒಂದು ತನಿಖೆಗಳನ್ನ ಯಾವ ರೀತಿಯಾಗಿ ಮಾಡಬೇಕು, ಅಥವಾ ಇದ್ರ ಬಗ್ಗೆ ಜ್ಞಾನನೇ ಇಲ್ವಾ? ಸಿಟಿ ರವಿ ಪ್ರಕರಣದಲ್ಲೂ ಗ್ರೌಂಡ್ಸ್ ಆಫ್ ಅರೆಸ್ಟ್ ಅನ್ನು ಇಟ್ಕೊಂಡೆ ಸಂದೇಶ್ ಚೌಟ ಅವರು ವಾದ ಮಾಡ್ತಾರೆ. ಐಶ್ವರ್ಯ ಗೌಡ ಪ್ರಕರಣದಲ್ಲೂ ಗ್ರೌಂಡ್ಸ್ ಆಫ್ ಅರೆಸ್ಟ್ ಅನ್ನು ಇಟ್ಕೊಂಡು ಚೌಟ ಅವರು ವಾದ ವಾದ ಮಾಡ್ತಾರೆ. ದರ್ಶನ್ ಕೇಸಲ್ಲೂ ಅದೇ ಸಂದೇಶ್ ಚೌಟ ಗ್ರೌಂಡ್ಸ್ ಆಫ್ ಅರೆಸ್ಟ್ ಬಗ್ಗೆನೇ ವಾದ ಮಾಡಿದ್ರು. ಈ ಮೂರು ಕಡೆ ಅವ್ರಿಗೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ನಲ್ಲಿ ಲೂಪ್ ಹೋಲ್ಸ್ ಸಿಕ್ಕಿ ಜಾಮೀನು ಸಿಕ್ಕಿರೋದನ್ನ ನೋಡ್ತಾ ಇದ್ರೆ ನಿಜಕ್ಕೂ ಒಂದ್ ಕಡೆ ಪ್ರಭಾವ, ರಾಜಕೀಯ ವ್ಯಕ್ತಿಗಳ ಪ್ರಭಾವ ಅಥವಾ ಗಣ್ಯರ ಪ್ರಭಾವ ಒಂದ್ ಕಡೆ ಆದ್ರೆ, ಇದರಲ್ಲಿ ಟೆಕ್ನಿಕಲ್ ಆಗಿ ಪೊಲೀಸರು ಮತ್ತಷ್ಟು ಸ್ಟ್ರಾಂಗ್ ಆಗ್ಬೇಕು. ಇಲ್ಲದೆ ಹೋದ್ರೆ ಇವ್ರು ಏನೇ ಅರೆಸ್ಟ್ ಮಾಡ್ಲಿ, ಏನೇ ಮಾಡಿದ್ರು ಶಿಕ್ಷೆ ಕೊಡಿಸೋದ್ರಲ್ಲಿ ವಿಫಲರಾಗ್ತಾರೆ ಅನ್ನೋದು ಈ ಪ್ರಕರಣಗಳಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಜಯಪ್ರಕಾಶ್.
Thank you ನೀವೆಲ್ಲ ಅಪ್ಡೇಟ್ಸ್ಗಾಗಿ. ಎಸ್ ವೀಕ್ಷಕರು, ಅದೇ ನಾನು ಹೇಳಿದ್ದು.
ಅಲ್ಲ, ಇದರಿಂದ ಅಪರಾಧ ಪ್ರಕರಣಗಳು ಜಾಸ್ತಿ ಆಗುತ್ತೆ. ಏನ್ ಸಂದೇಶ ಕೊಡುತ್ತೆ ಪೊಲೀಸ್ ಇಲಾಖೆ ಅಂತ ಅಂದ್ರೆ, ಏನ್ ಮಾಡಿದ್ರು ಆರಾಮಾಗಿ ಆಚೆ ಬಂದ್ಬಿಡ್ತೀವಿ.
ಅಲ್ಲ, ಎಲ್ಲರೂ ಈಗ ಎಲ್ಲರೂ ಏನು ಗೊತ್ತಾ, ನಾಳೆ ಆ ಇವರನ್ನ ಇವರನ್ನ ಇಟ್ಕೊಂಡ್ರೆ ನಾಳೆ ನಮ್ಮ ಪಕ್ಷಕ್ಕೆ ಲಾಭ ಆಗುತ್ತೆ, ಮತ್ತೊಂದು ಲಾಭ ಆಗುತ್ತೆ ಅಂತೇಳಿ.
ಹ್ಮ್ ನಮಗೇನ
ಬಟ್ ಏನು ಅಂತಂದರೆ ಅದೇ ನಾವು ಹೇಳ್ತೀವಲ್ವಾ, ಪ್ರತಿಯೊಂದು ಸಲ ಇಂಥ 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 ಸಂದರ್ಭಗಳು ಬಂದಾಗ ನಮಗೇನು ಅನಿಸುತ್ತೆ, ಛೇ ಏನ್ರಿ ಇದು ಅಂತೇಳಿ.
ಹ್ಮ್ ಹ್ಮ್ ಹೌದು.
ಆಗ ನಮಗೆ ಕೃಷ್ಣನ ವಾಕ್ಯ ನೆನಪಾಗೋದು, ಆಯಿತಾ? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಶಾಮ್ಯ ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚತುರ್ಕ್ಷತಾ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಹೌದು ಇದೆ ಇದೆ.
ಯಾರೊಬ್ಬ ಬರ್ತಾನೆ, ಯಾರೊಬ್ಬ ಬರ್ತಾನೆ.
ಹೌದು.
ಈಗ ನರೇಂದ್ರ ಮೋದಿಯವರ ಬಗ್ಗೆ ಇರುವಂಥ ದೊಡ್ಡ ಅಭಿಮಾನಗಳು ಎಲ್ಲ ಜನಗಳಿಗೆ ಯಾಕೆ ಅಂತಂದರೆ, ನೋಡಿ, ಇದು ಸನಾತನ ಧರ್ಮವನ್ನು ಒಪ್ಪಿಕೊಂಡ ಅಪ್ಪಿಕೊಂಡ ಮತ್ತು ಸನಾತನ ಧರ್ಮ ಇದ್ದಂಥ ದೇಶ.
ಹ್ಮ್ ಹೌದು.
ಮೊನ್ನೆ ಯಾರು ಸೂರ್ಯ, ನಮ್ಮ ಎಂ ಪಿ ತೇಜಸ್ವಿ ಸೂರ್ಯ ಒಂದು ಒಳ್ಳೆ ಮಾತನ್ನು ಹೇಳಿದರು.
ಹ್ಮ್ ತೇಜಸ್ವಿ ಸೂರ್ಯ
ನಿಜವಾಗ ನನಗೆ ಭಾಳ ಖುಷಿ ಆಯಿತು ಆ ಮಾತನ್ನು ಕೇಳಿದೆ.
ಹಾ
ಏನು ನೋಡಿ, ಮುಸ್ಲಿಮರು ಕಟ್ಟರ್ ಮುಸ್ಲಿಮರಾಗಿರ್ಬೋದಂತೆ.
ಹೌದು, ಕರೆಕ್ಟ್.
ಯಾವುದಾದ್ರೂ ಒಂದು ಕಾರ್ಯಕ್ರಮಗಳಾಗೋ, ಇದೇ ಭಾರತ ದೇಶದಲ್ಲಿ ಅವ್ರು ಯಾವುದೋ ಒಂದು ಕಾರ್ಯಕ್ರಮ ಇದ್ದಾಗ ಕೆಲವು